ಉಡುಪಿಯಲ್ಲಿ ತಂಗಿರುವಂತಹ ಕೇಂದ್ರ ರಕ್ಷಣಾ ಸಚಿವೆ ನಿರ್ಮಲಾ ಸೀತಾರಾಮನ್ 3 ತಿಂಗಳುಗಳ ಹಿಂದೆ ನಾಪತ್ತೆಯಾದಂತಹ ಮೀನುಗಾರರ ಮನೆಗೆ ಭೇಟಿಯನ್ನ ನೀಡಿದ್ರು. ಕಳೆದ ಡಿಸೆಂಬರ್ 13ರಂದು ಸುವರ್ಣ ತ್ರಿಭುಜ ಬೋಟ್ ನಾಪತ್ತೆಯಾಗಿದ್ದು, ಬೋಟ್ನಲ್ಲಿದ್ದಂತಹ 7 ಜನ ಮೀನುಗಾರರು ನಾಪತ್ತೆಯಾಗಿದ್ರು. ಬೋಟ್ ಕಳೆದು 3 ತಿಂಗಳಾದ್ರೂ ಮೀನುಗಾರರು ಮಾತ್ರ ಇವತ್ತಿನವರೆಗೂ ಪತ್ತೆಯಾಗಿಲ್ಲ. ಈ ಹಿನ್ನೆಲೆಯಲ್ಲಿ ನಿರ್ಮಲಾ ಸೀತಾರಾಮನ್ ಮಲ್ಪೆಯಲ್ಲಿರುವಂತಹ ಚಂದ್ರಶೇಖರ್ ಮತ್ತು ದಾಮೋದರ್ ಮನೆಗೆ ಭೇಟಿ ನೀಡಿ ಅವರ ಪತ್ನಿಯರಿಗೆ ಸಾಂತ್ವನವನ್ನ ಹೇಳಿದ್ರು. ಈ ಸಂದರ್ಭದಲ್ಲಿ ಮೀನುಗಾರರ ಮನೆಯಲ್ಲಿ ಕಣ್ಣೀರ ಕೋಡಿಯೇ ಹರಿಯಿತು. ಇಬ್ಬರು ಮೀನುಗಾರರ ಪತ್ನಿಯರಿಂದ ಆಕ್ರಂದನ ಮುಗಿಲು ಮುಟ್ಟಿತ್ತು. ದುಃಖ ತಪ್ತರಾದ ಕುಟುಂಬಿಕರನ್ನ ಸಚಿವೆ ಸಮಾಧಾನ ಪಡಿಸಿದ್ರು. ನಾಪತ್ತೆಯಾದವರನ್ನ ಆದಷ್ಟು ಬೇಗ ಹುಡುಕಿ ಕೊಡ್ತೇವೆ, ಘಟನೆ ನಡೆದ ದಿನದಿಂದ ಕಾರ್ಯ ಪ್ರವೃತ್ತರಾಗಿದ್ದೇವೆ ಎಂಬ ಭರವಸೆಯನ್ನ ಕುಟುಂಬಕ್ಕೆ ನಿರ್ಮಲಾ ಸೀತಾರಾಮನ್ ನೀಡಿದ್ರು.